ಏನು ಈ ದಿನ ನಮ್ಮ ಸನ್ಮಾನ್ಯ ರಾಜ್ಯಪಾಲರ ಭಾಷಣದಲ್ಲಿ ಏನೊಂದು ರಾಜ್ಯ ಸರ್ಕಾರ ಕರ್ನಾಟಕ ಮಾಡಲ್ ಇಡೀ ದೇಶದಲ್ಲೇ ಕರ್ನಾಟಕ ಮಾಡಲನ್ನು ಇವತ್ತು ಭಾಳ ಜನಪ್ರಿಯವಾಗಿದೆ ಇಡೀ ರಾಷ್ಟ್ರದಲ್ಲಿ ಎಲ್ಲರೂ ಅದನ್ನು ಅಳವಡಿಸ್ಕೊತಾ ಇದ್ದಾರೆ ಅನ್ನೋಂಥ ರಾಜ್ಯಪಾಲರ ಭಾಷಣದಲ್ಲಿ ಉಲ್ಲೇಖ ಆಗಿದೆ ಈ ಒಂದು ಉಲ್ಲೇಖ ಆಗಿರುವಂಥ ವಿಚಾರ ನಿಜಕ್ಕೂ ಕರ್ನಾಟಕ ಅಂದರೆ ಖಂಡಿತ ಜನಪ್ರಿಯತೆ ಇರೋದು ಕರ್ನಾಟಕ ಅಂದರೆ ಒಂದು ಪ್ರಗತಿಪರವಾದಂಥ ಒಂದು ರಾಜ್ಯ ಆದರೆ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕ ಮಾಡಲ್ ಅಂದರೆ ಒಂದು ಕೆಟ್ಟ ಆಡಳಿತ ಭ್ರಷ್ಟಾಚಾರದ ಸರ್ಕಾರ ಅವ್ಯವಸ್ಥೆ ಜನರಿಗೆ ಅನನುಕೂಲತೆ ವಿದ್ಯುತ್ ಶಕ್ತಿ ಇಲ್ಲ ಯಾವುದೇ ರೀತಿಯಾದಂಥ ಸೌಕರ್ಯಗಳು ಆಡಳಿತ ಸೌಲಭ್ಯ ಸಹಕಾರಗಳು ಕೊಡದೆ ಬ ಬ ಬರದ ನಿರ್ವಹಣೆಯಲ್ಲೂ ಸಂಪೂರ್ಣ ವಿಫಲವಾಗಿದೆ ಸರ್ಕಾರ ಹಾಗಾಗಿ ಈ ಸರ್ಕಾರ ಆಡಳಿತದಲ್ಲಿ ಸಂಪೂರ್ಣ ವಿಫಲವಾಗಿದೆ ಎಲ್ಲ ಫೈಲ್ಗಳು ಸಹ ವಿಲವರಿ ಆಗ್ತಿಲ್ಲ ಹಾಗಾಗಿ ಜನರಿಗೆ ಸಂಪೂರ್ಣ ಅನನುಕೂಲತೆ ಆಗಿದೆ ಇದರ ಜೊತೆಯಲ್ಲೇ ಏನೊಂದು ಗ್ಯಾರಂಟಿ ಯೋಜನೆಗಳನ್ನು ಹೇಳ್ತಿದ್ದಾರೆ ಮಾತು ಕೊಟ್ಟಂತೆ ನಡ್ಕೊಂಡಿಲ್ಲ ಏನು ಗ್ಯಾರಂಟಿಗಳು ಯಾವ ಮಟ್ಟದಲ್ಲಿ ಅನುಷ್ಠಾನ ಆಗಬೇಕಾಗಿತ್ತು ಕೇವಲ ನೆಪ ಮಾತ್ರವಾಗಿ ಅದು ಪ್ರಸ್ತಾವನೆ ಆಗಿದೆ ಅವರು ಹೇಳಿದ ಮಟ್ಟದಲ್ಲಿ ಹೇಳಿದಂತೆ ಏನೊಂದು ಇನ್ನೂರು ಯೂನಿಟ್ ಕರೆಂಟನ್ನು ಪ್ರತಿಯೊಬ್ಬರಿಗೂ ಕೊಡ್ತೀನಿ ಹೇಳಿದರು ಪ್ರತಿಯೊಂದು ಕುಟುಂಬಕ್ಕೆ ಕೊಡ್ತೀನಿ ಅಂತ ಹೇಳಿದರು ಪ್ರತಿಯೊಬ್ಬ ಗ್ರಾಹಕನಿಗೆ ಕೊಡ್ತೀನಿ ಅಂತ ಹೇಳಿದರು ಗೊತ್ತಿಲ್ಲ ಇವತ್ತು ಶಕ್ತಿ ಯೋಜನೆಯಲ್ಲಿ ಬಸ್ಗಳ ಕೊರತೆ ಶಾಲೆಗೂ ಕಾಲೇಜ್ಗೆ ಹೋಗ್ತಿರುವಂಥ ವಿದ್ಯಾರ್ಥಿಗಳಿಗೆ ಅನಾನುಕೂಲತೆ ರೈತರಿಗೆ ಅನಾನುಕೂಲತೆ ಮಹಿಳೆಯರಿಗೆ ಅನಾನುಕೂಲತೆ ಇದ್ದಂಥ ಬಸ್ಗಳ ಸಂಖ್ಯೆಯೂ ಕಮ್ಮಿಯಾಗಿದೆ ಆದರೆ ಪ್ಯಾಸೆಂಜರ್ ಸಂಖ್ಯೆ ಜಾಸ್ತಿ ಆಗಿದೆ ಹಾಗಾಗಿ ಹೇಗೆ ಓಡಾಡಬೇಕು ಇದು ಅನನುಕೂಲತೆ ಮತ್ತು ಗೃಹಲಕ್ಷ್ಮಿನಲ್ಲಿ ಹೇಳಿದರೆ ಆ ಗೃಹಲಕ್ಷ್ಮಿನೂ ಅನುಷ್ಠಾನ ಆಗಿಲ್ಲ ಒಟ್ಟಾರೆ ಕರ್ನಾಟಕ ಮಾಡಲ್ ಅಂತ ಏನಿವತ್ತು ಸರ್ಕಾರ ಹೇಳಿದೆ ಆ ಕರ್ನಾಟಕ ಮಾಡಲ್ ಫೇಲ್ಯೂರ್ ಮಾಡಲ್ಲು ಅಪಕೀರ್ತಿಯ ಮಾಡಲನ್ನು ಕರ್ನಾಟಕ ಅಂದರೆ ಒಳ್ಳೆ ಹೆಸರು ಪಡ್ಕೊಂಡಿತ್ತು ಆದರೆ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸಂಪೂರ್ಣವಾಗಿ ಕೆಟ್ಟ ಹೆಸರು ಪಡೆಯುವಂಥ ಸಂದರ್ಭ ನಿರ್ಮಾಣವನ್ನು ಈ ಸರ್ಕಾರ ಮಾಡಿದೆ ಆಡಳಿತದಲ್ಲಾಗಲಿ ಅಭಿವೃದ್ಧಿಯಲ್ಲಾಗಲಿ ಎಲ್ಲ ವಿಚಾರದಲ್ಲೂ ಸಂಪೂರ್ಣ ವಿಫಲವಾಗಿರುವಂಥ ಕರ್ನಾಟಕ ಮಾಡಲನ್ನು ಕೊಟ್ಟಿರುವಂಥ ಸರ್ಕಾರ ಇದ್ದರೆ ಅದು ಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಬಂದಿರುವಂಥ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಬಂದಿರುವಂಥ ಅವಧಿಯಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ